Hi ಎಲ್ರಿಗೂ, good morning, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ ಶುರು ಮಾಡಿದ್ದೀನಿ. ಅಮಾವಾಸ್ಯೆ ಇದ್ದಿದ್ದರಿಂದ ಆಬ್ವಿಯಸ್ಲಿ ಪೂಜೆ ಇರುತ್ತಲ್ವ, ಸೊ ಹಾಗಾಗಿ ಮನೆ ಕ್ಲೀನಿಂಗ್ ಎಲ್ಲ ಮಾಡಿಕೊಂಡು ದೇವ್ರ ಸಾಮಾನೆಲ್ಲ ತೊಳೆದ್ಬಿಟ್ಟು ಹೂವು ಅಲಂಕಾರ ಮಾಡಿ ಹೊಸ್ಲಿಗೆಲ್ಲ ಅರ್ಶಿನ ಕುಂಕುಮ ಹಚ್ಚಿ ರಂಗೋಲಿ ಎಲ್ಲ ಬಿಟ್ಟು ಸೊ ದೀಪ ಹಚ್ತಾ ಇದ್ದೆ. ಸೊ ಈ ಥರ ನಮ್ಮ ಮನೆಯಲ್ಲಿ ಯಾವಾಗಲೂ ಮಾಡ್ತಾಯಿದ್ವಿ. ಸೊ ಈ ಮನೆಯಲ್ಲಿ ಮಾಡ್ತಾ ಇರೋದು ಒಂಥರ ಸ್ಪೆಷಲ್ ಅಂತಲೇ ಹೇಳ್ಬೋದು, ಒಂಥರ ಪಾಸಿಟಿವ್ ವೈಬ್ ಫೀಲ್ ಆಗ್ತಾಯಿತ್ತು. ಸೊ ಪೂಜೆ ಎಲ್ಲ ಮುಗಿಸಾದ್ಮೇಲೆ ಅಮ್ಮ ತಿಂಡಿ ಮಾಡಿದರು. ಸೊ ಇವತ್ತಿನ ಸ್ಪೆಷಲ್ ಚಿತ್ರಾನ್ನ ಮಾಡಿದರು. ಸೊ ಅದನ್ನು ನಾನು ತಿಂತಾಯಿದ್ದೆ.
ಹಾಯ್.
ಬೆಳಗ್ಗೆಯಿಂದ ಎಲ್ಲ ಆಯಿತು ಪೂಜೆ, ತಿಂಡಿ ಎಲ್ಲ ಅಲ್ಲ.
ಹ್ಞೂ,
ಸೊ ಅಮ್ಮ ಆಚೆ ಹೋಗಿದ್ರು ಸ್ವಲ್ಪ ಏನೇನೋ ಮಾಡ್ಕೊಂಬರೋಕ್ಕೆ.
ಆಯಿತು.
ನೋಡಿ, ಇದೇನೋ ಏನಾಗಿತ್ತಮ್ಮ ಇದು?
ಬುಷ್ ಹೋಗಿತ್ತಂತೆ ಒಳಗಡೆ.
ಹಿಂಗ ಒಳಗೇನಾ?
ಹ್ಞೂ, ಅದು ತೆಗೆದ್ಬಿಟ್ಟು
ಸೊ ಇದೇನೋ ರೆಡಿ ಮಾಡ್ಕೊಂಬರೋಕ್ಕೆ. ಮತ್ತು ಪೂಜೆ ಸಾಮಾನು ಸ್ವಲ್ಪ ಹೇಳಿದ್ದೆ, ಅಂದರೆ ಮನೇಲಿ ಏನೇನಿಲ್ಲ ಅಂತ ಅದನ್ನು ತೊಗೊಂಬಂದಿದ್ರು. ಸ್ವಲ್ಪ ಅರ್ಶಿನ ಕುಂಕುಮ, ಗಂಟೆ ಇರಲಿಲ್ಲ ಮನೇಲಿ, ಅದಕ್ಕೆ.
ನೋಡು, ಫೋಲ್ಡ್ ಮಾಡಿ ಚೆನ್ನಾಗೈತಾ?
ಚೆನ್ನಾಗಿದೆ.
ಹ್ಞೂ,
ಗಂಟೆ ಇರಲಿಲ್ಲ, ಅದಕ್ಕೆ ಗಂಟೆ ತೊಗೊಂಬನ್ನಿ ಅಂತ ಹೇಳಿದ್ದೆ.
ಮತ್ತೆ ನೋಡು, ಅದು ಹತ್ತಿದು
ಆಮೇಲೆ ಇದು ಹತ್ತಿ ದೀಪ ಹಚ್ಚೋಕ್ಕೆ.
ಇದೇನಾ? ಇದೇ ಆದರೆ ನೋಡು, ಇಲ್ಲ ಅಂದರೆ ಬೇರೆ ವಾಪಸ್.
ಹ್ಞೂ, ಇದಾದರೂ ಓಕೆ, ದಾರ ಅಲ್ವಾ ಇದು?
ದಾರದಂತೆ ಇದೆ. ಹ್ಞೂ
ಹಾಂ, ಪ ಇದಾದರೆ ಓಕೆ. ಅದು ಅಂದರೆ ಹತ್ತಿ ಥರ ಇದೆ ಅಲ್ಲ, ಅದು ಉರಿತಾ ಇಲ್ಲ, ಹೊಟ್ಟೋಗ್ಬಿಡುತ್ತೆ ಒಳಗೆ.
ಹ್ಞೂ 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 ಇದೇನಾ ನಿಮ್ಮ ಮನೇಲೆಲ್ಲ ಹಚ್ತಾ ಇರೋದು?
ಈ ಥರದ್ದಾದರೂ ಓಕೆ. ಹ್ಞೂ, ಆದರೆ ನಮ್ಮ ಮನೆಯಲ್ಲಿ ಉಂಡೆ ತೊಗೊಂಬರ್ತೀವಿ ನಾವು
ಹ್ಞೂ ಹ್ಞೂ ಹ್ಞೂ
ಮಾರ್ಕೆಟ್ಗೆ ಹೋಗ್ಬಿಟ್ಟು.
ಹ್ಞೂ ಓ, ಅದರಲ್ಲೇ
ಅದು ಉಂಡೆನೇ ಸಿಗುತ್ತೆ ಫುಲ್ಲು ದಪ್ಪಕ್ಕೆ. ಅದರಲ್ಲೇ ನಮ್ಗೆ ಎಷ್ಟು ಉದ್ದ ಬೇಕೋ ಅಷ್ಟು ಉದ್ದ ಕಟ್ ಮಾಡ್ಕೊಳೋದು.
ಎಳೆ ಮಾಡಿ ಹಚ್ಕೊಳ್ಳೋದು. ಹ್ಞೂ
ಇದು ಅಂದರೆ ದಾರ ಸಿಗುತ್ತೆ ಅನಿಸುತ್ತೆ ಇಲ್ಲಿ. ಅಲ್ಲಿ ಅಪ್ಪ ಹೋಲ್ಸೇಲಾಗಿ ಉಂಡೆ ತೊಗೊಬಂದ್ಬಿಡ್ತಾರೆ ದಪ್ಪದು, ಅದರಲ್ಲಿ ನಾವು ಕಟ್ ಮಾಡ್ಕೊಳ್ಳೋದು.
ಹ್ಞೂ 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 ಹ್ಞೂ
ಅದಾದಮೇಲೆ ಅಗರಬತ್ತಿ ಬೇಕು ಅಂತ ಹೇಳಿದ್ದೆ, ಅದನ್ನು ತಂದಿದ್ದಾರೆ ಒಂದು ಬಾಕ್ಸ್.
ಹ್ಞೂ ಇದು ಫಿಫ್ಟಿ ರುಪೀಸ್ ಅಂತೆ. ಹಬ್ಬ ತರೋದು ಎಷ್ಟಲ್ಲಿ?
ನಮ್ಮನೇಲಿ ಅಗರಬತ್ತಿ ಹಚ್ಚಲ್ಲ ನಾವು.
ಅಲ್ಲ, ಇದಿದು ಹತ್ತಿ ಹತ್ತಿ ದಾರದ್ದು.
ಅದಾ ಅದು ನನಗೆ ಗೊತ್ತಿಲ್ಲ.
ಹ್ಞೂ
ನಾವು ಹೆಂಗೆ ಗೊತ್ತಾ, ಒಂದು ಪ್ಯಾಕೆಟ್ ಫುಲ್ ತೊಗೊತೀವಿ, ಅದರಲ್ಲಿ ಎಷ್ಟು ಉಂಡೆ ಇರುತ್ತೆ ಗೊತ್ತಾ?
ಹ್ಞೂ
ಹನ್ನೆರಡು ಉಂಡೆ ಇರುತ್ತೆ.
ಅದಕ್ಕೆ ಎಷ್ಟು ರೇಟ್ ಗೊತ್ತಿಲ್ಲ.
ನಂಗೆ ಗೊತ್ತಿಲ್ಲ, ಅಪ್ಪ ತಂದುಬಿಡ್ತಾರಲ್ಲ ಒಟ್ಟಿಗೆ ಪೂಜೆ ಸಾಮಾನೆಲ್ಲ ತರಬೇಕಾದ್ರೆ ತಂದುಬಿಡ್ತಾರೆ.
ಹ್ಞೂ,
ಮತ್ತು ಸ್ವಲ್ಪ ದೀಪದ ಎಣ್ಣೆ.
ಸರಿ. ಇವಾಗ ಇದು ತಂದಿದ್ದು.
ಇದ್ದೀನಿ ನೋಡು, ಅಡ್ಜಸ್ಟ್ ಆದರೆ ಇದೇ ತಗೊಳ್ಳೋಣ ಬಾಕ್ಸನ್ನು.
ಹಾಂ ಹ್ಞೂ ಅದೇ ಸಾಕು.
ಹ್ಞೂ
ಹ್ಞೂ ಅದು ಅಂದರೆ ಇಷ್ಟು ದಪ್ಪ ಇರುತ್ತೆ, ಇಷ್ಟು ಉದ್ದಕ್ಕೆ ಇಷ್ಟು ದಪ್ಪ ಇರುತ್ತೆ ಉಂಡೆ, ಸಪ್ಪೆ ದಾರ ಅಂತ.
ಹ್ಞೂ ಸೈಜು ಉದ್ದ ಬಂದು ಇಷ್ಟೇ ಇರುತ್ತಾ? ಉದ್ದ ಇಲ್ಲ, ಇನ್ನೂ ದಪ್ಪ ಇರುತ್ತಾ?
ಹಾಂ ಹಾಂ ಇನ್ನೂ ದಪ್ಪ ಇರುತ್ತೆ ಸೈಜ್ ಅದು.
ಹ್ಞೂ
ಅಂದರೆ ಉದ್ದ ದಾರ ಥರ, ನಮ್ಗೆ ಎಷ್ಟು ಉದ್ದ ಬೇಕು ಅಷ್ಟುದ್ದ ಕಟ್ ಮಾಡ್ಕೊಂಡು ದೀಪಕ್ಕೆ ಹಾಕೋದು.
ಹಾಂ, ಗೊತ್ತಾಯ್ತು, ಹೂವು ಕಟ್ಟೋ ದಾರ ಥರ. ಹ್ಞೂ
ಆ ಥರ ನಮ್ಮ ಮನೇಲಿರೋದು. ನಮ್ಮ ಮನೇಲಿ ಅಂದರೆ ಎಲ್ಲ ಒಟ್ಟಿಗೆ ತಂದುಬಿಡೋದು, ದಾರ ಮತ್ತು ಗಂಧದ ಕಡ್ಡಿ ಇಷ್ಟು ದಪ್ಪ ಪ್ಯಾಕೆಟ್ ಫುಲ್ಲು, ಆಮೇಲೆ ಅರ್ಶಿನ ಕುಂಕುಮ ಎಲ್ಲ ಇಷ್ಟಿಷ್ಟು ಕಟ್ಟಿಸ್ಕೊಂಬಂದ್ಬಿಡೋದು.
ಹ್ಞೂ
ಯಾಕಂದರೆ ನಮಗೆ ಜಾಸ್ತಿ ಬೇಕಾಗುತ್ತಲ್ಲ, ಅದಕ್ಕೆ ನಾವು ಹಾಗೆ ತಂದುಬಿಡೋದು.
ಹ್ಞೂ
ನನಗೆ ಗಂಟೆ ಇಷ್ಟ ಆಯಿತು,
ಇಷ್ಟ ಆಯ್ತಾ? ಅದಕ್ಕೆ ನೀನು ಎರಡು ಮೂರು ಥರ ತೋರಿಸ್ದ, ನಾ ಎರಡು ಅದೇನು ಅಷ್ಟು ಇಷ್ಟ ಆಗಿಲ್ಲ, ಇದೇ ತಗೊಂಡೆ.
ಚೆನ್ನಾಗಿದೆ. ಹ್ಞೂ ಗಂಟೆ ಚೆನ್ನಾಗಿದೆ. ಬನ್ನಿ ಗೈಸ್, ದೇವ್ರ ಮನೇಲಿ ಇಡೋಣ, ದೇವ್ರ ಮನೇಲಿ ಇಡೋಣ ಗಂಟೆ.
ಹ್ಞೂ
ಸೊ ಇವತ್ತು ಅಮಾವಾಸ್ಯೆ ಪೂಜೆ ಮಾಡಿ ರೆಡಿ ಮಾಡಿರೋದು. ಸೊ ಇವಾಗ ಈ ಗಂಟೆನ ಇಲ್ಲಿ ಪ್ಲೇಸ್ ಮಾಡೋಣ. ಇನ್ಮೇಲಿದ್ದು ಇಲ್ಲೇ ಇರುತ್ತೆ.
ಕಳೆ ಬಂತ?
ಚೆನ್ನಾಗಿದೆ. ಕಳೆ ಬಂದಿದೆ, ಕಳೆ ಕಳೆ.
ಗಂಟೆ ಮಡಗಿದ್ದಕ್ಕೆ ಕಳೆ ಬಂತಲ್ಲ.
<laughs> ಹಾಗೆ ಇವತ್ತು ಇನ್ನೊಂದು ಸ್ಪೆಷಲ್ ಡೇ ಕೂಡ ಇತ್ತು. ಇವತ್ತು ಮಾವನ ಬರ್ಡೇ. ಬೆಳಗ್ಗೆ ನಾನು ವಿಶ್ ಮಾಡೋಕ್ಕಾಗಿಲ್ಲ, ಯಾಕಂದರೆ ಅವರು ಬೆಳಗ್ಗೆನೇ ಎದ್ಬಿಟ್ಟು ಅಂಗಡಿ ಓಪನ್ ಮಾಡೋಕ್ಕೆ ಅಂತ ಹೋಗ್ತಾರೆ. ಅದಾದಮೇಲೆ ಅವ್ರು ಬರೋದೇ ಮಧ್ಯಾಹ್ನ. ಸೊ ಹೇಗಿದ್ರೂ ಮಧ್ಯಾಹ್ನ ಊಟಕ್ಕೆ ಬರ್ತಾರಲ್ವ, ಸೊ ಅದಕ್ಕೇ ಏನಾದರೂ ಸ್ಪೆಷಲ್ ಮಾಡೋಣ ಅಂತ ಹೇಳಿಬಿಟ್ಟು ನಾನಿವತ್ತು ಶಾವಿಗೆ ಪಾಯಸ ಮಾಡ್ತಾಯಿದ್ದೆ. ಸ್ವೀಟ್ ತುಂಬ ಕಮ್ಮಿ ತಿನ್ನೋದ್ರಿಂದ ನಾನು ಬರೀ ಒನ್ ಕಪ್ ಸಾಕು ಅಂತ ಹೇಳಿಬಿಟ್ಟು ನಾನು ಒನ್ ಕಪ್ಪಷ್ಟು ಶಾವಿಗೆನ ತೊಗೊಂಡಿದ್ದೀನಿ. ಅಂದರೆ ಲೋಟದಷ್ಟು ಶಾವಿಗೆನ ತೊಗೊಂಡು ಅದನ್ನ ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ಸೊ ಇದು ಫ್ರೈ ಎಲ್ಲ ಆದಮೇಲೆ ಸ್ವಲ್ಪ ಕೆಂಬಣ್ಣ ಬರುತ್ತೆ. ಸೊ ಅದಾದಮೇಲೆ ಅದನ್ನು ತೆಗೆದು ಸಪ್ರೇಟಾಗಿ ತಟ್ಟೆಯಲ್ಲಿ ಇಟ್ಕೊತೀನಿ. ನೆಕ್ಸ್ಟು ನಾನಿಲ್ಲಿ ಒಂದು ಚಿಕ್ಕ ಪ್ಯಾನ್ ತೊಗೊಂಡು ಅದಕ್ಕೆ ಒಂದು ಸ್ಪೂನಷ್ಟು ತುಪ್ಪನ ಹಾಕ್ಕೊಂಡು ಇದು ಸಪ್ರೇಟಾಗಿ ದ್ರಾಕ್ಷಿ ಗೋಡಂಬಿನ ಕರೆದ್ಬಿಟ್ಟು ಸಪ್ರೇಟಾಗಿ ಇಟ್ಕೊತಾ ಇದ್ದೀನಿ. ಸೊ ನನ್ನ ವಾಯ್ಸ್ ಓವರಲ್ಲಿ ಏನಾದರೂ ಡಿಸ್ಟರ್ಬೆನ್ಸ್ ಇದ್ದರೆ ಸೊ ಪ್ಲೀಸ್ ಇಗ್ನೋರ್ ಮಾಡಿ. ಇಲ್ಲಿ ಕನ್ಸ್ಟ್ರಕ್ಷನ್ ವರ್ಕ್ ನಡೀತಾ ಇದೆ, ಸೊ ಹಾಗಾಗಿ ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ. ಸೊ ನಾನು ಹಾಗೆ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ, ಅಪ್ಲೋಡ್ ಮಾಡಬೇಕಿತ್ತಲ್ವ, ಸೊ ಹಾಗಾಗಿ. ಸೊ ಇದೆಲ್ಲ ಆದಮೇಲೆ ನೆಕ್ಸ್ಟು ಸೇಮ್ ಬಾಣಲಿ ಅಥವಾ ಪಾತ್ರೆ ಯಾವುದಾದ್ರೂ ತೊಗೊಂಡು ಅದಕ್ಕೆ ನಾವು ಶಾವಿಗೆ ತೊಗೊಂಡಿದ್ವಲ್ವ ಲೋಟ, ಅಷ್ಟೇ ಲೋಟದಷ್ಟು ಹಾಲನ್ನ ಹಾಕ್ಕೊಂಡು ಕುದಿಯೋಕ್ಕೆ ಇಟ್ಕೊಬೇಕು ಸಪ್ರೇಟಾಗಿ. ಅದಾದಮೇಲೆ ನಾನು ನೆಕ್ಸ್ಟ್ ಇಲ್ಲಿ ಏಲಕ್ಕಿನ ಪುಡಿ ಮಾಡ್ಕೊತಾ ಇದ್ದೀನಿ. ಏಲಕ್ಕಿ ಹಾಕೋದ್ರಿಂದ ಫ್ಲೇವರು ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಯಾವುದಕ್ಕೆ ಒಂದಕ್ಕಾದರೂ ಪಾಯಸ ಅಥವಾ ಕೆಲವೊಂದು ಸ್ವೀಟ್ ತಿಂಡಿಗೆ ಏಲಕ್ಕಿ ಒಂದೊಳ್ಳೆ ಫ್ಲೇವರ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಅದಾದಮೇಲೆ ಆಲ್ರೆಡಿ ಹಾಲು ಕುದಿಯೋಕ್ಕೆ ಇಟ್ಕೊಂಡಿದ್ವಲ್ವ, ಅದು ಸ್ವಲ್ಪ ಚೆನ್ನಾಗಿ ಕುದಿಬೇಕು. ಕುದಿಯುವಾಗ ಅದಕ್ಕೆ ಆಲ್ರೆಡಿ ಫ್ರೈ ಮಾಡ್ಕೊಂಡಿದ್ದ ಶಾವಿಗೆನ ಅದಕ್ಕೆ ಸೇರಿಸ್ಬಿಟ್ಟು ಸ್ವಲ್ಪ ಚೆನ್ನಾಗಿ ಕುದಿಸ್ಕೊಬೇಕು. ಅದಾದಮೇಲೆ ಅದೇ ಅಳತೆ ಪ್ರಕಾರ ಅದೇ ಲೋಟದಲ್ಲಿ ಒಂದು ಕಪ್ ಆಗುವಷ್ಟು ಸಕ್ಕರೆನ ಹಾಕ್ಕೊಬೇಕು. ನಾನಿಲ್ಲಿ ಎಲ್ಲನೂ ಅಳತೆ ಪ್ರಕಾರ ತೊಗೊಂಡಿರೋದ್ರಿಂದ ನನಗೆ ಅಳತೆ ಗೊತ್ತಾಗುತ್ತೆ. ಸೊ ನೀವು ಕೂಡ ಅಷ್ಟೇ ಅಳತೆ ಪ್ರಕಾರನೇ ಹಾಕಬೇಕಂದ್ರೆ ಒಂದು ಗ್ಲಾಸ್ ಯಾವುದು ಸ್ಟಾರ್ಟಿಂಗಿಂದ ತೊಗೊತೀರಾ ಅದರಲ್ಲಿ ಹಾಕೊಬೋದು. ಇಲ್ಲ ಅಂತಂದರೆ ಕೆಲವರು ಸ್ವೀಟ್ ಜಾಸ್ತಿ ತಿಂತಾರೆ, ಸೊ ಅವರಿಗೆ ಸ್ವಲ್ಪ ಶುಗರ್ ಬೇಕಾಗಿರುತ್ತೆ. ಸೊ ಸ್ವೀಟ್ ನಿಮಗೆ ಹೇಗೆ ಬೇಕೋ ಆ ಥರ ಹಾಕೊಬೋದು. ಸಕ್ಕರೆ ಬದಲು ಬೆಲ್ಲ ಕೂಡ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ, ಅದು ಕೂಡ ಟೇಸ್ಟ್ ಡಿಫ್ರೆಂಟಾಗಿರುತ್ತೆ ಅಂತಲೇ ಹೇಳ್ಬೋದು. ಇದಾದಮೇಲೆ ಎಲ್ಲನೂ ಹಾಕಿಬಿಟ್ಟು ಚೆನ್ನಾಗಿ ಕುದಿಯೋಕೆ ಬಿಡಬೇಕು. ಅದು ಶಾವಿಗೆ ಸ್ವಲ್ಪ ಮೆತ್ತಗಾಗುತ್ತೆ, ಅಲ್ಲಿ ತನಕ ಚೆನ್ನಾಗಿ ಕುದಿಸ್ಕೊಬೇಕು. ನಂತರ ಇದಕ್ಕೆ ದ್ರಾಕ್ಷಿ ಗೋಡಂಬಿ ಫ್ರೈ ಮಾಡ್ಕೊಂಡಿರೋದನ್ನ ಹಾಕಿ, ಹಾಗೆ ಒಂದು ಸ್ಪೂನು ಬಾದಾಮಿ ಪೌಡರ್ ಕೂಡ ಹಾಕ್ಕೊಂಡು ಅದಾದಮೇಲೆ ಫೈನಲ್ಲಾಗಿ ಏಲಕ್ಕಿ ಪೌಡರ್ನ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಬೇಕು. ಸೊ ಒಂದು ಕುದಿ ಬಂದರೆ ಸಾಕು, ಅದಾದಮೇಲೆ ಆಫ್ ಮಾಡಿದ್ರೆ ಪಾಯಸ ರೆಡಿ ಆಗುತ್ತೆ.
ಚೀಲ ಕೊಡ್ಲಾ?
ಓ, ಬರ್ಡೇ ಬಾಯ್ ಕೊಡು.
ಮಾಡಿರೋದು.
ಇದಿರೋ ವಿಡಿಯೋ ಮಾಡ್ತಾ, ವಿಡಿಯೋ ವಿಡಿಯೋ.
ಬರ್ಡೇ ಬಾಯ್ ಆಯಪ್ಪ, Happy birthday.
ಹಾಯ್. Okay,
ಬೆಳಗ್ಗೆಯಿಂದ ಇರಲಿಲ್ಲ ವಿಶ್ ಮಾಡೋಕ್ಕೆ, ನನ್ನ ವ್ಲಾಗಲ್ಲಿ ಫಸ್ಟ್ ಟೈಮ್.
ಮತ್ತೆ ಟ್ರೀಟ್ ಯಾವಾಗಪ್ಪ?
ಇವತ್ತೇ ಕೊಡಬೇಕು.
ನೀವೇ ಕೊಡ್ಬೇಕು. ಅಲ್ಲ, ಅದೇ ಟ್ರೀಟ್ ಎಲ್ಲಿ, ಏನು?
ಹಾಂ, ಎತ್ತ.
ತಗೋ, ನನ್ನ ಸೊಸೆ ಮಾಡಿರೋದು ಎಷ್ಟು ಚೆನ್ನಾಗಿ ಮಾಡೋಳು ಗೊತ್ತಾ?
ಅಬ್ಬಾ.
ಎಷ್ಟು ಚೆನ್ನಾಗಿ ಮಾಡ್ತಾಳೆ ಅನ್ನೋದು ಗೊತ್ತಿಲ್ಲ.
ಅಯ್ಯೋ ಅಯ್ಯೋ,
ತಿನ್ನು.
ಹಿಂಗೆ ಹಿಂಗೆ ತುಂಬಿಕೊಡಿ ಹಿಂಗೆ.
ನಿನಗೆ ಇದೇಳು. ಏ,
ತಿನ್ನು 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 ತಿನ್ನು
ಮೇಲೆ ತಿನ್ಬೇಕು.
ತಿನ್ನಿ ತಿನ್ನಿ. ಹೆಂಗಿದೆ?
ಚೆನ್ನಾಗಿದೆ,
ಸ್ವೀಟ್ ಎಲ್ಲ ಸರಿಗಿದೆಯಾ?
ಕರೆಕ್ಟಾಗಿದೆ.
ಹ್ಮ್
ಪಾಪು, how is it?
ಸಾಕಾಗಿದೆ.
ಚೆನ್ನಾಗಿದೆ.
ಸೇಮ್ ಮಗ ಮನೆ ಫೀಲ್ ಬರ್ತಾ ಇದೆ.
ತಿನ್ಬೇಕು, ನಾನು ಬಿಡಲ್ಲ, ತಗೋ.
ನೋಡಿ ಗಾಯ್ಸ್, ಪಾಯಸ ಮಾಡ್ಬಿಟ್ಟು ತಿಂತೀನಿ ಅಂದ್ಬಿಟ್ಟು ಎಸ್ಕೇಪ್ ಆಗ್ತಿದ್ಲು.
ನಾನು ಸ್ವೀಟ್ ಬೇಡ.
ಅದಕ್ಕೆ ನಮ್ಮಮ್ಮ ತಿನ್ನಿಸ್ತವ್ರೆ ಇವಾಗ.
ಮಾಡಿಬಿಟ್ಟು ನಮಗ್ ತಿನ್ನಿಸ್ತಾವಳೆ ಇವಳು. ಸ್ವೀಟ್ ತಿನ್ನಲ್ಲಂತೆ. ಇವತ್ತೊಂದು ದಿವಸ ತಿನ್ನು, ಇನ್ನೊಂದು ಇನ್ನೊಂದು ಸ್ಪೂನ್ ಆಮೇಲೆ ಸಾಕು ಅಷ್ಟೇ.
ಸಾಕು ಸಾಕು ಸಾಕು.
ಬಾ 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 ಬಾ.
ಸೊ ಇವಾಗ ಕೇಕ್ ಆರ್ಡರ್ ಮಾಡಿದ್ರು ಲಿಖಿತ್ ಅವರು. ಸೊ ಅದು ಬಂದಿದೆ, ಈಗ ಕೇಕ್ ಡೆಲಿವರಿ ತಗೊಳಕ್ ಹೋಗ್ತಾ ಇದ್ದೀವಿ.
ಎಸ್, ಕಾಸು ಕೊಡೋದು ಇವಳೆ.
ಎಸ್,
ಇಲ್ಲ ಇಲ್ಲ, ಆಲ್ರೆಡಿ ಪೇ ಮಾಡಿ.
ಈಗ ಕೇಕ್ ರಿಸೀವ್ ಆಗಿದೆ. ಹೊಸದಲ್ಲ ಈ ಥರ ಪ್ಯಾಕೇಜ್?
ಹಾ, ಹೊಸದಲ್ಲ ಅಂದ್ರೆ ಹೊಸದೇ ಕಣೆ ಕೇಕ್ ಇದು.
ಹೊಸದಲ್ವಾ ಈ ಥರ ಪ್ಯಾಕೇಜ್ ಅಂದಿದ್ದು.
ಬ್ಲೂ ಕೇಕ್ಸ್ ಅಂತ ಫಸ್ಟ್ ಟೈಮ್ ಆರ್ಡರ್ ಮಾಡಿರೋದು. ನೋಡೋಣ, ಟೇಸ್ಟ್ ಮಾಡಿ ನೋಡೋಣ ಹೆಂಗಿದೆ ಅಂತ.
ಓಕೆ,
ಇದೆ ನೋಡಿ ಕೇಕು ಹೆಂಗಿದೆ ಅಂತ. ಕಮಾನ್, ತಗೊಂಡೋಗೋಣ ಈಗ.
ಇದೊಂಥರ ಡಿಸೈನು
ಹ್ಞೂ
ರಸ್ಮಲೈ ಕೇಕ್ ಇದು.
ರಸಮಲೈ ಚೆನ್ನಾಗಿದೆ.
ಕಾಸ್ಟ್ಲಿ ಇದು.
ಫಸ್ಟ್ ಟೈಮ್ ನಮ್ಮ ಅಪ್ಪ ಬರ್ಡೇಗೆ ತಗೊಂಬಂದಿದ್ದು.
ಹ್ಯಾಪಿ ಬರ್ತ್ಡೇ ಅಪ್ಪ.
ಇವಾಗ ನಿಮ್ಮ ಬರ್ತಡೇ ನಿಮ್ಮ ಸೊಸೆನೇ ಮಾಡ್ತಿರೋದು. ಅವಳೆಲ್ಲ ಕೇಕ್ ಆರ್ಡ್ರ್ ಮಾಡಿ ತರಿಸಿ.
ತಗೊಳ್ಳಿ ಕ್ಯಾಂಡಲ್, ನೀವು ಹಚ್ಚಿ ಅಮ್ಮ. ಹ್ಞೂ, ಚೆನ್ನಾಗಿದಲ್ಲ?
ಹ್ಞೂ
ಹಂಗಿಟ್ಕೊಂಬೇಡಿ, ಹಿಂಗಿಟ್ಕೊಳ್ಳಿ. ಹಾಂ, ಕೈ ಸುಡಲ್ಲ ಅವಾಗ.
Okay, happy birthday to you,
ಹೇಳ್ರೆ, ಹೇಳ.
ಊದ್ಬಾರ್ದು, ಊದ್ಬೇಡಿ, ಹಂಗೆ ಕಟ್ ಮಾಡಿ.
happy birthday to you, happy birthday to you ಅಪ್ಪ, ಹ್ಯಾಪಿ ಬರ್ಡೇ ಟು you.
ಕುತ್ಕೊಳ್ಳಲ್ಲ. ನಿನ್ಗೆ ಹೆಂಗಾಗುತ್ತೆ ಹಂಗೆ ಕಟ್ ಮಾಡು.
Cut ಮಾಡಿ, ಕುತ್ಕೊಂಡೆ ಕಟ್ ಮಾಡಿ.
ಕುತ್ಕೊಂಡು ತಾನೇ ಇಲ್ಲಿ ಇಟ್ಟಿದ್ದು ನಾವು.
ಹಾ.
ಓಕೆ, ಬರ್ಡೇ ಬಾಯ್ ಕಟ್ ಮಾಡ್ತಾ ಇದ್ದಾರೆ.
ಬರ್ಡೇ ಅಂಕಲ್.
ಏನಮ್ಮ?
Happy birthday to you Rajendra.
ಓ.
ತಿನ್ಸು. ಎತ್ಕೋ.
ನಾನು ನಿಮ್ first wish you happy birthday.
ನೀ thank you ಏನಪ್ಪ. ಓ.
ಹ್ಞೂ, ಹಿಡ್ಕೊ,
ಅವ್ರನ್ನ ಕೇಕ್ ಬರ್ತಾ ಇಲ್ವಲ್ಲ, ಅದಕ್ಕೆ ಕೊಟ್ಟೆ.
Hold it.
ಹ್ಮ್, ಹೋಗು.
ಚಿಕ್ಕ ಪೀಸ್ ತಿನ್ಸಪ್ಪ, ಜಾಸ್ತಿ ದೊಡ್ಡ.
ಆಮೇಲೆ ಲಾಸ್ಟಲ್ಲಿ ಫೋಟೋ ಹೊಡಿಬೇಕಪ್ಪ.
ಹಾಂ, ಹೊಡೆಯೋಣ ಹೊಡೆಯೋಣ. ಹಾಂ, ನಾನು ಫಸ್ಟ್ ತಿನ್ನಕ್ಕೆ ಬರ್ತಾ ಇದ್ದೀನಿ.
Security.
Happy birthday. Thank you. Okay.
ಬಾ.
ನೀನು.
Thank you.
ನೀನು.
ನಾನು ಇಟ್ಕೊ.
ಹ್ಮ್ ಬಿಡ, ಇಟ್ಕೊ.
ಸ್ವಲ್ಪ ಅದೇ ಸಾಕು.
ಯಾವುದು? ಪಿಚ್ ಪಿಚ್ ಮಾಡಬೇಡಪ್ಪ, ಅವರೊಂದು ಸ್ವಲ್ಪ ಕಟ್ ಮಾಡು.
ಹ್ಮ್ ಒಂದ್ ಸ್ವಲ್ಪ ಕೇಕ್ ಇರತ್ತೆ.
ಇದೆ ಸಾಕಂತೆ.
ಹ್ಯಾಪಿ ಬರ್ಡೇ ಅಪ್ಪ.
Thank you.
ಈ ಕಡೆ ಅಲ್ವಾ
ಮ್ಯಾನೇಜರ್ ಮೇಸ್ತ್ರಿ, ಹಲೋ,
ಈ ಕಡೆ.
ಕೇಕ್ ತಿನ್ನೋದು.
ಸೊ ಇದಾಗಿತ್ತು ಇವತ್ತಿನ ಪೂಜೆ ಹಾಗೂ ಸೆಲೆಬ್ರೇಷನ್ ವ್ಲಾಗ್. I hope ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ. ಇಷ್ಟ ಆಗಿದ್ದರೆ like, comment, share and subscribe to my channel. Thank you.